ಇನ್ನು ಅವು ಇದನ್ನೆಲ್ಲ ಮಾಡಿ ಬಹುಶಃ ಇಲ್ಲೇನಾದ್ರು ಸ್ವಲ್ಪ ಹಿಂಗೆ ಗದ್ದಲ ಎಬ್ಬಿಸಿ ಅಲ್ಲಿ ಮಂತ್ರಿ ಆಗಕ್ಕೆ ಹಿಂಗೆ ಏನಾರು ಗೇಮ್ ಮಾಡತ್ತವ, ನನಗೆ ಅದು ಏನು ಗೊತ್ತಿಲ್ಲ. ಅದು ಒಂದು ಕಡೆ ಎಲ್ಲೋ ಕೇಳಿನ ನನ್ನ ತಲೆಯಾಗ ಮತ್ತು ಏನೈತೆ ಅದು ನನ್ನ ಮನಸ್ಸಿನಾಗ ಏನೈತೆ ಅದು ನನಗೆ ದೇವ್ರಿಗೆ ಅಟ್ಟ ಗೊತ್ತು, ಯಾರು ಗೊತ್ತಾಗಿಲ್ಲ ಅಂದ್ರೆ ಇದನ್ನು ನೋಡಿದ್ನೆ ಈಗ. ಏನು ಹಂಗೇನಾರು ಪ್ಲ್ಯಾನ್ ಮಾಡ್ಯಾರೋ ಅಲ್ಲಿ ಹಿಂಗೆ ಹಿಂಗೆ ಅವು ಇದನ್ನೆಲ್ಲ ಮಾಡಿ ಬಹುಶಃ ಇಲ್ಲೇನಾದ್ರು ಸ್ವಲ್ಪ ಹಿಂಗೆ ಗದ್ದಲ ಎಬ್ಬಿಸಿ ಅಲ್ಲಿ ಮಂತ್ರಿ ಆಗಕ್ಕೆ ಹಿಂಗೆ ಏನಾರು ಗೇಮ್ ಮಾಡತ್ತವ, ನನಗೆ ಅದು ಏನು ಗೊತ್ತಿಲ್ಲ. ಅವು ಇದನ್ನೆಲ್ಲ ಮಾಡಿ ಬಹುಶಃ ಇಲ್ಲೇನಾದ್ರು ಸ್ವಲ್ಪ ಹಿಂಗೆ ಗದ್ದಲ ಎಬ್ಬಿಸಿ ಅಲ್ಲಿ ಮಂತ್ರಿ ಆಗಕ್ಕೆ ಹಿಂಗೆ ಏನಾರು ಗೇಮ್ ಮಾಡತ್ತವ, ನನಗೆ ಅದು ಏನು ಗೊತ್ತಿಲ್ಲ. ಅದು ಒಂದು ಕಡೆ ಎಲ್ಲೋ ಕೇಳಿನ ನನ್ನ ತಲೆಯಾಗ ಮತ್ತು ಏನೈತೆ ಅದು ನನ್ನ ಮನಸ್ಸಿನಾಗ ಏನೈತೆ ಅದು ನನಗೆ ದೇವ್ರಿಗೆ ಅಟ್ಟ ಗೊತ್ತು, ಯಾರು ಗೊತ್ತಾಗಿಲ್ಲ ಅಂದ್ರೆ ಇದನ್ನು ನೋಡಿದ್ನೆ ಈಗ. ಏನು ಹಂಗೇನಾರು ಪ್ಲ್ಯಾನ್ ಮಾಡ್ಯಾರೋ ಅಲ್ಲಿ ಹಿಂಗೆ ಹಿಂಗೆ ಯಾವ ವಿಚಾರ ಇರ್ತೈತಿ ಏನಾರು, ಯಾಕೆ ಅದನ್ನು ನಾವು ಮಾತಾಡಬೇಕು?
ಮುಂದಿನ ನಡಿಗೆ ನಿಮ್ಗೆ ಗೊತ್ತಾಗ್ಬೇಕು ಅನ್ನೋದು.
ಯಾವ.